Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರಿಗೆ ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರನ್ನೇ ನಂಬಬೇಕು ಮನುಷ್ಯರನ್ನಲ್ಲ, ಭಾಗ 16. ದೇವರನ್ನೇ ನಂಬಬೇಕು ಮನುಷ್ಯರನ್ನಲ್ಲ, ಭಾಗ 16. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ 48ನೇ ಅಧ್ಯಾಯ 12 ಮತ್ತು 13. ಯಾಕೋಬೇ, ನಾನು ಕರೆದ ಇಸ್ರಾಯೇಲೇ, ನನ್ನ ಕಡೆಗೆ ಕಿವಿಗೊಡು, ನಾನೇ ಪರಮಾತ್ಮನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾಕೋಬ್ ಅಂದ್ರೆ ನಾವು ಹಿಂದೆ ತಿಳ್ಕೊಂಡಿದ್ದೇವೆ, ವಂಚಕ ಅಂತ ಅರ್ಥ. ಆಮೇಲೆ ಆ ವಂಚಕತನದಿಂದ ದೇವರು ಯಾಕೋಬನನ್ನು ಬಿಡಿಸಿ ಇಸ್ರಾಯೇಲ್ ಎಂಬ ಒಂದು ಹೆಸರನ್ನು ಕೊಟ್ಟರು. ಇಸ್ರಾಯೇಲ್ ಅಂದ್ರೆ ದೇವರಿಂದ ಆರಿಸಲ್ಪಟ್ಟವನು ಎಂಬುದಾಗಿ ಇದರ ಅರ್ಥ. ನನ್ನ ಕಡೆಗೆ ಕಿವಿಗೊಡು, ನಾನೇ ಪರಮಾತ್ಮನು ಅಂದ್ರೆ ಇನ್ನು ಮೊದಲಿನ ಹಾಗೆ ಏನ್ ಮಾಡು, ಮೊದಲಿನ ಜೀವಿತ ಬೇಡ, ಮೊದಲಿನ ಮಾತುಗಳಿಗೆ ಕಿವಿ ಕೊಡ್ಬೇಡ, ನಡೆ ನುಡಿ ಕ್ರಿಯೆಗಳು ನಿನಗೆ ಬೇಡ, ಅಂಥವರ ಸವಾಸವೇ ನಿನಗೆ ಬೇಡ, ಅಂತ ಬುದ್ಧಿ ನಿನಗೆ ಬೇಡ. ಈಗ ನನ್ನ ಮಾತಿಗೆ ನೀನು ಕಿವಿಗೊಡು, ನಾನೇ ಪರಮಾತ್ಮ. ಪರಮಾತ್ಮ ಅಂದ್ರೆ ಬೈಬಲಲ್ಲಿ ಪವಿತ್ರ ಆತ್ಮ, ನಮ್ಮ ಸಂಸ್ಕೃತದಲ್ಲಿ ಪರಮಾತ್ಮ, ಪರಂ ಪ್ಲಸ್ ಆತ್ಮ ಅಂದ್ರೆ ಶ್ರೇಷ್ಠವಾದ ಜೀವ, ಪರಿಶುದ್ಧ ಜೀವ ಅಂತ ಅದರ ಅರ್ಥ. ಜೀವವೇ ದೇವರಾಗಿದ್ದಾನೆ, ಪರಮಾತ್ಮನೇ ಯೇಸು ಯೆಹೋವನಾಗಿದ್ದಾನೆಂಬುದಾಗಿ ಮತ್ತೊಂದು ಸಲ ನಾವು ಅರ್ಥ ಮಾಡಿಕೊಳ್ಳಬೇಕು. ಅವರೇ ದೇವರಾಗಿದ್ದಾರೆ. 13ನೇ ವಚನ, ನಾನೇ ಆದಿ ಅಂತ್ಯವೂ ನಾನೇ, ನನ್ನ ಕೈ ಭೂಮಿಗೆ ಅಸ್ತಿವಾರವನ್ನು ಹಾಕಿತ್ತು, ನನ್ನ ಬಲಗೈ ಆಕಾಶವನ್ನು ಹರಡಿತು, ನಾನು ಕರೆದ ಕೂಡಲೇ ಅವು ಎರಡು ಸಿದ್ಧವಾಗಿ ನಿಲ್ಲುವು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದಿಯು ಸರ್ವವನ್ನು ಸೃಷ್ಟಿ ಮಾಡಿದ್ದು ಆ ಪರಮಾತ್ಮನೇ, ಭಗವಂತನೇ, ಆ ಯೇಸು ಕ್ರಿಸ್ತನೇ, ಅಲ್ಲಾಹ ಯೆಹೋವನೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಲಾಸ್ಟಿಗೆ ಕಡೆಗೆ ಸರ್ವವು ನಾಶ ಮಾಡುವುದು ಅವರೇ. ಭೂಮಿಯನ್ನು ಅದರಲ್ಲಿ ಆಮೇಲೆ ಆಕಾಶವನ್ನು ಕೂಡ ಸೃಷ್ಟಿ ಮಾಡಿದ್ದು, ಅದರಲ್ಲಿರುವಂಥ ಎಲ್ಲವನ್ನ ಸೃಷ್ಟಿ ಮಾಡಿದ್ದು ದೇವರೇ ಆಗಿದ್ದಾರೆ. ನನ್ನ ಬಲಗೈ ಆಕಾಶವನ್ನು ಹರಡಿತು. ದೇವರು ತನ್ನ ಬಲಗೈಯಲ್ಲಿ ದೇವ ಆಕಾಶವನ್ನು ಸೃಷ್ಟಿ ಮಾಡಿದ್ರು. ಹಾಗೆ ನಾನು ಕರೆದ ಕೂಡಲೇ ಅವು ಎರಡು ಸಿದ್ಧವಾಗಿ ನಿಲ್ಲುವು. ಕಡೆಗೆ ಯುಗದಂತ್ಯದಲ್ಲಿ ಸರ್ವವನ್ನ ಭೂ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ ಎಲ್ಲವೂ ನಾಶವಾಗ್ತದೆ ಎಂಬುದಾಗಿ. ಆವಾಗ ಮತ್ತೆ ಮೊದಲು ಇದ್ದ ಹಾಗೆ ಏನಾಗ್ತದೆ, ಪುರಾತನ ಆದಿ ಕಾಲದಲ್ಲಿ ಸೃಷ್ಟಿಗೆ ಮೊದಲು ಇದ್ದ ಹಾಗೆ ಭೂಮಿಯಿಂದ ಪರಲೋಕದವರೆಗೆ ಬರೀ ನೀರು ಇರುತ್ತದೆ ಎಂಬುದಾಗಿ. ಹಾಗಿರುವಾಗ ನಾವು ಇವತ್ತು ಅದೇ ದೇವರು ನಮ್ಮನ್ನು ಸೃಷ್ಟಿ ಮಾಡಿ ನಮ್ಮನ್ನು ಕರೆದಿದ್ದಾರೆ, ನಮ್ಮನ್ನು ನಡೆಸ್ತಾ ಇದ್ದಾರೆ. ಹಾಗಿರುವಾಗ ನಾವು ಯಾರ ಮೇಲೆ ಭರವಸೆ ಇಡಬೇಕು? ಸರ್ವ ಸೃಷ್ಟಿಕರ್ತನಾದಂಥ ಭಗವಂತ ಪರಮಾತ್ಮನ ಮೇಲೆ, ಅಂದರೆ ಯೆಹೋವನ ಮೇಲೆ, ಯೇಸು ಕ್ರಿಸ್ತನ ಮೇಲೆ ನಮ್ಮ ಭರವಸೆ ಇರಬೇಕು. ಸರ್ವ ಸೃಷ್ಟಿಕರ್ತನಾದ ದೇವರನ್ನು ಎಲ್ಲಾ ಗ್ರಂಥಗಳಲ್ಲಿ ಅರಿತುಕೊಂಡು ಆ ಹೆಸರಿನ ಮೇಲೆ ಮಾತ್ರ ನಾವು ಭರವಸೆ ಇಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಿರುವಾಗ ಇತರರ ಮೇಲೆ, ಮನುಷ್ಯರ ಮೇಲೆ, ಇವೆಲ್ಲ ಮನುಷ್ಯರು ಮಾಡಿದಂಥ ವಸ್ತು ದೇವರುಗಳ ಮೇಲೆ ಕೂಡ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಗಳಿಗೆ ಹೋಗೋಣ. ಯೆಶಾಯ 49:15-16. ಯೆಶಾಯ 49:15-16. ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರ ನಿನ್ನನ್ನು ಮರೆಯೇ. ನೋಡಿ, ಒಂದು ಹೆಂಗಸು ಏನ್ ಮಾಡ್ತಾಳೆ, ತಾನು ಹೆತ್ತಂತ ಮೊಲೆ ಹಾಲು, ಎದೆ ಹಾಲನ್ನು ಕುಡಿಸುವಂತ ಆ ಹೆಂಗಸು ತನ್ನ ಮಗುವನ್ನು ಕೂಡ ಬೇಕಾದ್ರೆ ಬಿಟ್ಟಳು, ಮರೆತಾಳು. ಅವಳು ಮರೆತರು ಕೂಡ ನಾನು ನಿನ್ನನ್ನು ಬಿಡುವುದಿಲ್ಲ ಎಂಬುದಾಗಿ ಮಗುವಿಗೆ ಒಂದು ಆಶೀರ್ವಾದ, ವಾಗ್ದಾನ. ಇವತ್ತು ಅನೇಕರನ್ನು ನಾವು ನೋಡ್ತೇವೆ, ತನ್ನ ಮಗುವನ್ನು ಹೆತ್ತು ಹಾಸ್ಪಿಟಲ್ ಬಿಟ್ಟು ಹೋಗ್ತಾರೆ, ಕಸದ ತೊಟ್ಟಿಗೂ ಹಾಕ್ತಾರೆ, ಇನ್ನೊಬ್ಬರು ಏನೇನೋ ನಾನಾ ಥರದಲ್ಲಿ ಮಗುವನ್ನ ಬಿಟ್ಟು ಹೋಗೋರು ಆಗಿದ್ದಾರೆ. ಅಕಸ್ಮಾತ್ ಹೆರಿಗೆಯಾದ ಹಾಗೆ ಮಗು ಇದ್ದ ಹಾಗೆ ಆಗಾಗಲೇ ಆ ಮಗುವಿನ ತಾಯಿ ತೀರಿ ಹೋಗ್ತಾರೆ. ಹೀಗಿರುವಾಗ ಅದೇ ಮಕ್ಕಳು ಇವತ್ತು ಬದುಕಿ ವಿದ್ಯಾವಂತರಾಗಿ ಎಷ್ಟೋ ದೊಡ್ಡ ಉದ್ಯೋಗಸ್ಥರಲ್ಲಿ ಸಂಸಾರಸ್ಥರಾಗಿ ಕೂಡ ಜೀವಿಸ್ತಾ ಇದ್ದಾರೆ. ಹಾಗಿರುವಾಗ ಅವರನ್ನು ನಡೆಸಿದ್ದು ಯಾರು? ದೇವರಾಗಿದ್ದಾರೆ. ಇವತ್ತು ನಮ್ಮ ಸಂಸಾರದಲ್ಲಿ ಕೂಡ ಒಂದು ಹುಡುಗಿ ಮಗುವಿಗೆ ಜನನ ಕೊಟ್ಟ ತಕ್ಷಣ ತಾಯಿ ಸತ್ತು ಹೋದ್ಲು. ಒಂದು ದಿವಸವೂ ಆಗಿಲ್ಲ, 5 ನಿಮಿಷನೂ ಆಗಿಲ್ಲ, ಅದೇ ಮಗು ಇವತ್ತು ಬಹಳ ಉನ್ನತ ಮಟ್ಟಕ್ಕೆ ಏರಿದೆ. ಹಾಗಿಂತ ಮಕ್ಕಳು ಎಷ್ಟೋ ಇದ್ದಾವೆ. ಆಗ ಮಗುವನ್ನು ಸಾಕಿದವರು ಯಾರಾಗಿದ್ದಾರೆ, ಬೆಳೆಸಿದವರು ಯಾರಾಗಿದ್ದಾರೆ? ದೇವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 16ನೇ ವಚನ, ನಾನಾದರೂ ನಿನ್ನನ್ನು ಮರೆಯೇ ಎಂಬುದಾಗಿ ಮಗುವಿಗೆ ವಾಗ್ದಾನವನ್ನು ಕೊಟ್ಟು ನಡೆಸುವವರು ದೇವರು. 16, ಇಗೋ ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಅಂಥ ಮಗುವಿನ ಚಿತ್ರ ಕೂಡ ಯಾರ ಕೈಯಲ್ಲಿದೆ? ದೇವರ ಬಲಗೈಯಲ್ಲಿದೆ. ಆಕಾಶವನ್ನ ಬಲಗೈಯಲ್ಲಿ ಹರಡಿದಂಥ ಬಲಗೈಯಲ್ಲಿ ದೇವರು ತನ್ನ ಧರ್ಮವನ್ನು ಬಲಗೈಯಲ್ಲಿ ಎತ್ತು ಕೊಡೋರು ಆಗಿದ್ದಾರೆ. ಇಲ್ಲಿ ದೇವರ ಬಲಗೈಯಲ್ಲಿ ಪ್ರತಿಯೊಬ್ಬರ ಚಿತ್ರವೂ ಕೂಡ ಇದೆ ಎಂಬುದಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. ದೇವರು ಪ್ರತಿಯೊಬ್ಬರನ್ನು ಚಿತ್ರೀಕರಿಸಿಕೊಂಡಿದ್ದಾನೆ. ಹಾಗಿರುವಾಗ ನಾವು ಯಾರ ಮೇಲೆ ಭರವಸೆ ಇಡಬೇಕು? ಇಂಥ ಒಂದು ಸರ್ವ ಸೃಷ್ಟಿಕರ್ತನಾದ ದೇವರ ಮೇಲೆ ಭರವಸೆ ಇಡಬೇಕು ಹೊರತು ಮನುಷ್ಯರ ಮೇಲೆ ಅಲ್ಲ. ಹೀಗಿರುವಾಗ ಸಣ್ಣ ಒಂದು ಮಗುವಿನ ತಾಯಿ ತೀರೋದಾಗ ಕಸದ ಗುಡ್ಡಿಲಿ ಬಿದ್ದಿರ್ತಾರೆ, ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿರ್ತಾರೆ, ಕೊಚ್ಚೆ ಒಳಗೆ ಬಿದ್ದು ಹೋಗಿರ್ತಾರೆ, ರೋಡ್ ಸೈಡ್ ಬಿಟ್ಟು ಹೋಗಿರ್ತಾರೆ. ಮೊನ್ನೆ ತಾನೇ ನಾವು ಒಂದು ನ್ಯೂಸ್ ಅಲ್ಲಿ ನೋಡಿದೆವು, ಒಂದು 16 ವರ್ಷದ ಹುಡುಗಿ ಮಗುವಿಗೆ ಜನ್ಮ ಕೊಟ್ಟು ನನಗೆ ಮಗುವೇ ಬೇಡ ಅಂತ ಹೇಳಿಬಿಟ್ಲು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಇಂಥವರು ಬಹಳ ಮಂದಿ ಇದ್ದಾರೆ. ಹಾಗಿರುವಾಗ ಇಂಥ ಮಕ್ಕಳನ್ನು ಕೂಡ ನಡೆಸುವವರು ಯಾರಾಗಿದ್ದಾರೆ? ದೇವರಾಗಿದ್ದಾರೆ. ತನ್ನ ಅಂಗೈಯಲ್ಲಿ ಚಿತ್ರೀಕರಿಸಿಕೊಂಡಿದ್ದಾರೆ. ಹಾಗೆ ಇವತ್ತು ಪ್ರತಿ ಒಂದು ಪ್ರಜೆಯ, ಪ್ರತಿ ಒಂದು ಮನುಷ್ಯರ ಒಂದು ಚಿತ್ರ ಕೂಡ ದೇವರ ಬಲಗೈಯಲ್ಲಿದೆ. ಹಾಗಿರುವಾಗ ನಮ್ಮ ಭರವಸೆ ದೇವರ ಮೇಲೆ ಇರಬೇಕು ಹೊರತು ಖಂಡಿತವಾಗಿ ಅಂತ ಒಂದು ಮಗುವನ್ನು ಬೆಳೆಸಲಿಕ್ಕೆ ಇವತ್ತು ತಂದೆ ಆಗಲಿ ಬೇರಿಂದ ಆಗ್ತದೋ, ದೇವರ ಆಶೀರ್ವಾದ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ಹಾಗಿರುವಾಗ ನಮ್ಮ ಭರವಸೆ ದೇವರ ಮೇಲೆ ಹೊರತು ಬೇರೆ ಮನುಷ್ಯರ ಮೇಲೆ ಅಲ್ಲ. ಅವರು ಯಾರೇ ಆಗಲಿ, ಏನೇ ಹೆಸರು ಹೇಳ್ಕೊಂಡಿರ್ಬೋದು, ಏನೇ ಆಗ್ಬೋದು, ಅಂಥವರ ಮೇಲೆ ಅಲ್ಲವೇ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಯೆಶಾಯ 55:1-2. ಯೆಶಾಯ 55ನೇ ಅಧ್ಯಾಯ 1-2. ಎಲೈ ಬಾಯಾರಿದ ಸಕಲ ಜನರೇ, ನೀರಿನ ಬಳಿಗೆ ಬನ್ನಿರಿ, ಹಣವಿಲ್ಲದವನು ಸಹ ಬರಲಿ, ಬನ್ನಿರಿ, ಕೊಂಡುಕೊಳ್ಳಿರಿ, ಉಣ್ಣಿರಿ, ಒಂದು ದ್ರಾಕ್ಷಾರಸವನ್ನು ಹಾಲನ್ನು ಹಣ ಕೊಡದೆ ಕ್ರಯವಿಲ್ಲದೆ ತೆಗೆದುಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಾಯಾರಿದ ಸಕಲ ಜನರೇ ಅಂದರೆ ಇವತ್ತು ನಾವು ಬಹಳ ನಡೆದಾಡಿರ್ಬೋದು ಅಥವಾ ದುಡಿಬೋದು, ನಮ್ಗೆ ಏನಾಗ್ತದೆ, ಬಹಳ ಬಾಯಾರಿಕೆ ಆಗ್ತದೆ. ಅದು ಬೇಸಿಗೆ ಸಮಯದಲ್ಲಿ ಬಹಳ ವಿಶೇಷ. ಅಂತ ಬಾಯಾರಿದ ಸಮಯದಲ್ಲಿ ನಮಗೆ ಊಟ ಉಪಹಾರ ಯಾವುದು ಬೇಡ. ಮೊಟ್ಟ ಮೊದಲು ನಾವು ಏನು ಮಾಡ್ಬೇಕಾಗ್ತದೆ, ಏನು ಮಾಡ್ತೀವಿ? ಅಯ್ಯೋ ನನಗೆ ನೀರು ಬೇಕು, ನೀರು ಬೇಕು, ನೀರು ಬೇಕು ಅಂತೇಳಿ ನಾವು ಪರದಾಡ್ತಾ ಇದ್ದೀವಿ. ಹಾಗೆ ಇವತ್ತು ನಮ್ಮ ಕಷ್ಟ ಸಂಕಟ ದುಃಖಗಳಲ್ಲಿ ನಾವು ಪಾಪಗಳಲ್ಲಿ ಸಿಕ್ಕಿ ಹಾಕೊಂಡಾಗ, ಅಯ್ಯೋ ನಾನು ಯಾವ ರೀತಿ ಬಿಡುಗಡೆ ಆಯ್ತಪ್ಪ, ನನಗೆ ಯಾಕೆ ಬೇಕಪ್ಪ, ಯಾರು ಯಾಕೆ ಏನು ಮಾಡಿದ್ದೇನೆ, ಏನಾಯಿತು, ಯಾಕೆ ನನಗೆ ಹೀಗೆ ಬಹಳ ಹಣ ಖರ್ಚು ಮಾಡಿದೆ, ಅಲ್ಲಿಗೆ ಹೋದೆ, ಇಲ್ಲಿಗೆ ಹೋದೆ, ಆ ಮಠಕ್ಕೆ ಈ ಮಠಕ್ಕೆ, ಆ ಚರ್ಚಿಗೆ, ಆ ಮಸೀದಿಗೆ, ಈ ದೇವರಿಗೆ, ಈ ಗುರುಗಳ ಹತ್ರ ಹೋದೆ, ಯಾವುದು ಏನು ನಡೆಯೋದಿಲ್ಲ ಅಂಥೇಳಿ ನಾವು ಬಹಳ ಏನಾಗ್ತದೆ, ಈ ಬಾಯಾರಿದ ಸಮಯದಲ್ಲಿ ನೀರಿಗೆ ಪರದಾಡ್ದಾಗೆ ಆ ಸಮಯದಲ್ಲಿ ನಾವು ಪರದಾಡ್ತೇವೆ. ಆವಾಗ ನಮ್ಮನ್ನಂತ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಮಾಡೋರು ಯಾರಾಗಿದ್ದಾರೆ? ಸರ್ವ ಸೃಷ್ಟಿಕರ್ತನಾದಂಥ ದೇವರೇ, ಪರಮಾತ್ಮ ಭಗವಂತನೇ, ಯೆಹೋವನೇ, ಯೇಸು ಕ್ರಿಸ್ತನೇ ಆಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾವುದೇ ಮನುಷ್ಯರಿಂದಲೂ ಬಿಡಿಸ್ಲಿಕ್ಕೆ ಎಂಥವನೇ ಆಗಿರಲಿ, ಎಂಥ ಬಟ್ಟೆನೇ ಹಾಕೊಳ್ಳಿ, ಎಂಥ ನಾಮವನ್ನೇ ಹಾಕೊಳ್ಳಿ, ಎಂಥವನೇ ಆಗಲಿ, ಎಂಥ ಸ್ಥಳದಲ್ಲಿ ಕೂತಿರ್ಲಿ, ಖಂಡಿತವಾಗಿ ಸಾಧ್ಯ ಇಲ್ಲ. ಅವನು ಕೂಡ ಮೂಗಿನಲ್ಲಿ ಉಸಿರಾಡ್ತಾರೆ, ಅಂದ್ರೆ ಅವರು ಕೂಡ ಸತ್ತು ಸಮಾಧಿಯಾಗಿ ಹೋಗ್ತಾರೆ. ಹೀಗಿರುವಾಗ ನಾವು ಯಾರ ನಂಬಬೇಕು? ದೇವರನ್ನ ನಂಬಬೇಕು. ನೀರಿನ ಬಳಿಗೆ ಬನ್ನಿ, ಹಣವಿಲ್ಲದವನು ಸಹ ಬರಲಿ. ದೇವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾದ್ರೆ ನಾವು 1 ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ, ಯಾವುದೇ ಪೂಜೆ ಪುರಸ್ಕಾರ ಮಾಡಬೇಕಾಗಿಲ್ಲ. ಪಾಪಗಳನ್ನು ಒಪ್ಪಿಕೊಂಡು ನಮ್ಮ ಜೀವಿತವನ್ನು, ಹಳೆಯ ಜೀವಿತವನ್ನು, ನಮ್ಮ ಕೆಟ್ಟತನವನ್ನು ಬದಲು ಮಾಡಿದರೆ ಸಾಕು, ಅದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ. ಇದು ಇವತ್ತು ನನ್ನ ಜೀವಿತದಲ್ಲಿ ಕೂಡ ಇದು ನೆರವೇರಿದ್ದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬನ್ನಿರಿ ಕೊಂಡುಕೊಳ್ಳಿರಿ ಅಂದ್ರೆ ಯಾವುದು? ನೀರನ್ನ ಕೊಂಡುಕೊಳ್ಳಿರಿ ಅಂದ್ರೆ ದೇವರ ವಾಕ್ಯವನ್ನ, ದೇವರ ಮಾತನ್ನ, ದೇವರ ಬುದ್ಧಿವಾದವನ್ನ ಕೊಂಡುಕೊಳ್ಳಿರಿ. ಬಂದು ದ್ರಾಕ್ಷಾರಸವನ್ನು ಹಾಲನ್ನು ಹಣ ಕೊಡದೆ ಕ್ರಯವಿಲ್ಲದೆ ಕೊಂಡುಕೊಳ್ಳಿರಿ. ಹಾಲಿಗೂ ದ್ರಾಕ್ಷಾರಸಕ್ಕೂ ಪ್ರತಿಯೊಂದನ್ನು ಇವತ್ತು ಏನಾಗ್ತದೆ, ದುಡ್ಡು ಇಟ್ಟು ನಾವು ತಗೊಳ್ಬೇಕಾಗ್ತದೆ. ಆದರೆ ನನ್ನ ಮಾತನ್ನ ಕೇಳಿ ನೀವು ದುಡ್ಡು ಕೊಡಬೇಡಿ ಎಂಬುದಾಗಿ ಆಗಿದೆ ಇದರ ಅರ್ಥ. ಎರಡನೇ ವಚನ, ಆಹಾರವಿಲ್ಲದಕ್ಕೆ ಹಣವನ್ನು ಏಕೆ ವ್ಯಯ ಮಾಡುತ್ತೀರಿ? ತೃಪ್ತಿಗೊಳಿಸದ ಪದಾರ್ಥಕ್ಕೆ ನಿಮ್ಮ ದುಡಿತವನ್ನು ವೆಚ್ಚ ಮಾಡುವುದೇಕೆ? ಕಿವಿಗೊಟ್ಟು ನನ್ನ ಮಾತನ್ನು ಕೇಳಿರಿ, ಒಳ್ಳೆಯದನ್ನೇ ಉಂಡು ಮೃಷ್ಟಾನ್ನದಲ್ಲಿ ಆನಂದಿಸಿರಿ. ನೋಡಿ, ಆಹಾರವಲ್ಲದಕ್ಕೆ ಇವತ್ತು ನಾನಾ ತರದ ಕೆಟ್ಟ ಕೆಟ್ಟ ಆಹಾರ ಪದಾರ್ಥಗಳು ಕುಡಿಯೋದು, ಮಾಡೋದು, ಅದು ತಿನ್ನೋದು, ಇದು ತಿನ್ನೋದು, ಇಂಥದಕ್ಕೆಲ್ಲ ವೆಚ್ಚ ಮಾಡಿ ನಿಮ್ಮ ಜೀವನವನ್ನ ಯಾಕೆ ಹಾಳು ಮಾಡ್ಕೊಳ್ತೀರಿ? ನನ್ನ ಮಾತನ್ನ ಕೇಳಿ, ಯಾವುದು ತಿನ್ಬೇಕು, ಯಾವುದು ತಿನ್ನಬಾರ್ದು, ಯಾವುದು ಕುಡಿಬೇಕು, ಯಾವುದು ಕುಡಿಬಾರ್ದು, ಯಾರ ಮಾತು ಕೇಳಬೇಕು, ಯಾರ ಮಾತು ಕೇಳಬಾರ್ದು, ಯಾವುದು ಸರಿ, ಯಾವುದು ತಪ್ಪು, ಯಾವುದು ದೇವರು, ಯಾವುದು ದೇವರಲ್ಲ ಎಂಬುದಾಗಿ ಇಂಥದಕ್ಕೆಲ್ಲ ಯಾಕೆ ನೀವು ಹಣವನ್ನು ಖರ್ಚು ಮಾಡ್ತೀರಿ? ನಿಮ್ಮ ಜೀವನವನ್ನು ಯಾಕೆ ಹಾಳು ಮಾಡ್ಕೊಳ್ತೀರಿ? ಸಂಸಾರವನ್ನು ಯಾಕೆ ಹಾಳು ಮಾಡ್ಕೊಳ್ತೀರಿ? ನನ್ನ ಮಾತನ್ನ ಕೇಳಿ ಅಂತ ಸರ್ವ ಸೃಷ್ಟಿಕರ್ತನಾದ ಭಗವಂತ ಪರಮಾತ್ಮನು ಹೇಳ್ತಾ ಇದ್ದಾನೆ. ದುಡಿತವನ್ನು ವೆಚ್ಚ ಮಾಡಬೇಡಿ, ದುಡ್ದು ದುಡ್ದು ನಿಮ್ಮ ಶರೀರವನ್ನು ಹಾಳು ಮಾಡ್ಕೊಳ್ಬೇಡಿ. ಅದಕ್ಕಾಗಿ ಮಾಯ, ಮಂತ್ರ, ವಿಗ್ರಹಾರಾಧನೆ, ಆ ಮಠ, ಈ ಮಠ, ಆ ಮಸೀದಿ, ಆ ಚರ್ಚು, ಈ ಚರ್ಚು, ಆ ಬೋಧಕರು, ಆ ಸ್ವಾಮೀಜಿ, ಈ ಸ್ವಾಮೀಜಿ, ಅಲ್ಲಿ ಇಲ್ಲಿಗೆ ದೇವರನ್ನ ಹುಡುಕಿಕೊಂಡು ಹೋಗೋದು, ಲಕ್ಷ ಲಕ್ಷ ಖರ್ಚು ಮಾಡುವುದು, ಸಾಲ ಮಾಡೋದು, ಮತ್ತೆ ಅದಕ್ಕೆ ಬಡ್ಡಿ ಕಟ್ಟುವುದು, ಅಲ್ಲಿ ಸ್ನಾನ, ಇಲ್ಲಿ ಸ್ನಾನ, ಏನು ಬೇಕಾಗಿಲ್ಲ ನನ್ನ ಸಹೋದರ ಸಹೋದರಿಯರೇ. ಸರ್ವ ಸೃಷ್ಟಿಕರ್ತನಾದ ದೇವರನ್ನ ಮಾತು ಕೇಳಿಕೊಂಡು ನಾವು ನಡೆದ್ರೆ ಅದುವೇ ಆಶೀರ್ವಾದ. ಅದನ್ನು ಉಂಡು ಆನಂದ ಪಡೆಯಿರಿ ಅಂತ, ಅದುವೇ ನಮಗೆ ವಿಶೇಷವಾದ ಆಹಾರ. ಅದಕ್ಕೆ ಬಿಟ್ಟ ಆಹಾರವೇ ಇಲ್ಲ. ಅದಕ್ಕೆ ಹಿಂದೆ ನಾವು ತಿಳ್ಕೊಂಡ ಹಾಗೆ ದುಡ್ಡು ಕೊಡೋದು ಬೇಡ, ದುಡ್ಡು ಖರ್ಚು ಮಾಡೋದು ಬೇಡ, ಮಾತು ಕೇಳಿ ನಡೆದ್ರೆ ನಮಗೆ ಆಶೀರ್ವಾದ, ಇಲ್ಲ ಇದ್ರೆ ಬಹಳ ಶಿಕ್ಷೆಯನ್ನು ಅನುಭವಿಸ್ಬೇಕಾಗ್ತದೆ. ಇದು ಕೂಡ ನನ್ನ ಜೀವಿತದಲ್ಲಿ ನೆರವೇರಿದ್ದೆ ಒಂದು ಸಮಯದಲ್ಲಿ. ಆದ್ರೆ ದೇವರು ದರ್ಶನ ಕೊಟ್ಟರು. ಇವತ್ತು ನನ್ನನ್ನು ಒಳ್ಳೆ ರೀತಿಯಲ್ಲಿ ಸಾಕ್ಷಿಯನ್ನಾಗಿ ಬೋಧಕನನ್ನಾಗಿಯೂ ಮಾರ್ಪಡಿಸಿದ್ದಾರೆ. ಹೀಗಿರುವಾಗ ನಮ್ಮ ಭರವಸೆ ಸಂಪೂರ್ಣವಾಗಿ ಸರ್ವ ಸೃಷ್ಟಿಕರ್ತನಾದ ದೇವರ ಮೇಲೆ ಇರಬೇಕು. ದೇವರು ದರ್ಶನ ಕೊಟ್ಟ ಮೇಲೆ ಅವರ ಹಿಂದೆ ಹೋಗಬೇಕು, ಅವರ ಮಾತನ್ನೇ ಕೇಳಬೇಕು. ಇವತ್ತು ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಮಹಾಭಾರತ ಇರ್ಬೋದು, ಪುರಾಣಗಳು ಇರ್ಬೋದು, ಅದನ್ನೇ ಕೇಳಿ ಹೊರತು ಮನುಷ್ಯರ ಮೇಲೆ ಭರವಸೆ, ಅವರ ದೆವ್ವ ಕುಣಿಯೋದು, ಮಾಯಾ ಮಂತ್ರ, ಆ ಸ್ವಾಮೀಜಿ, ಈ ಸ್ವಾಮೀಜಿ, ಆ ಗುರುಗಳು, ಈ ಗುರುಗಳು, ಆ ಪಾಸ್ಟರ್ಗಳು, ಈ ಪಾಸ್ಟರ್ಗಳು, ಅಲ್ಲಿದ್ದಾರೆ, ಇಲ್ಲಿದ್ದಾರೆ, ಅವರು ದೊಡ್ಡವರು, ಇವರು ದೊಡ್ಡ, ಖಂಡಿತವಾಗಿ ಹೋಗೋದ್ರಿಂದ ಏನು ಪ್ರಯೋಜನ ಇಲ್ಲ. ವೇದಗಳನ್ನ, ದೇವರ ಮಾತನ್ನ ಓದಿ ಅರ್ಥ ಮಾಡಿಕೊಂಡು ಜೀವಿಸಿದಾಗ ಮಾತ್ರ ನಾವು ಸರಿಯಾಗಿ ನಮ್ಮ ಜೀವಿತವನ್ನು ನೆರವೇರಿಸಬಹುದು. ದೇವರು ಕೊಟ್ಟಷ್ಟು ಆಯುಷ್ಯ ಫಲ ಚೆನ್ನಾಗಿ ಇಲ್ಲಿ ನಾವು ಬದುಕಲು ಸಾಧ್ಯವಾಗ್ತದೆ. ಹಾಗಿರುವುದರಿಂದ ನಾವು ದೇವರನ್ನೇ ಹಿಂಬಾಲಿಸಬೇಕು. ಮುಂದಿನ ವಚನಕ್ಕೂ ಹೋಗೋಣ. ಯೆಶಾಯ 65:1-2.
ಯೆಶಾಯ 65:1-2. ವಿಜ್ಞಾಪಿಸಿಕೊಳ್ಳದವರಿಗೂ ಪ್ರಸನ್ನನಾಗಿದ್ದೇನು, ನನ್ನನ್ನು ಹುಡುಕದವರಿಗೂ ಸಿಕ್ಕಿದೆನು, ನನ್ನ ನಾಮವನ್ನೆತ್ತಿ ಪ್ರಾರ್ಥಿಸದ ಜನಾಂಗಕ್ಕೂ ಇಗೋ ನಾನಿದ್ದೇನೆ ನಾನಿದ್ದೇನೆ ಎನ್ನುತ್ತಿದ್ದೇನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ನಾವು ಯಾರು ದೇವರನ್ನು ಹುಡುಕಿಕೊಂಡು ಹೋಗ್ಲಿಲ್ಲ, ದೇವರೇ ನಮ್ಮನ್ನು ಹುಡುಕಿಕೊಂಡು ಬಂದವರು. ನಾವು ಯಾರ ಹತ್ರನೂ ವಿಜ್ಞಾಪನೆ ಮಾಡಿಕೊಳ್ಳಿಲ್ಲ, ದೇವರೇ ನಮ್ಮ ಹತ್ರ ಬಂದ ನಮಗೆ ಬಂದು ಪ್ರಸನ್ನನಾದರು. ದೇವರ ನಾಮವನ್ನೆತ್ತಿ ಪ್ರಾರ್ಥಿಸಲು ಕೂಡ ನಮಗೆ ಗೊತ್ತಿರಲಿಲ್ಲ. ದೇವರೇ ನಮ್ಮನ್ನು ಹುಡುಕಿಕೊಂಡು ಇಗೋ ನಾನಿದ್ದೇನೆ ನಾನಿದ್ದೇನೆ ಅಂತ ಯಾರ ಮುಖಾಂತರ ತಿಳಿಸ್ಬೇಕು ಅವರ ಮುಖಾಂತರ ತಿಳಿಸಿ ಇವತ್ತು ದೇವರು ನಮಗೆ ದರ್ಶನವನ್ನು ಕೊಟ್ಟಿದ್ದಾರೆ, ಕೊಡುತ್ತಲೇ ಇದ್ದಾರೆ. ಹೀಗಿರುವಾಗ ಸತ್ಯ ಸುವಾರ್ತೆಯನ್ನು ನಂಬಿ ನಾವು ದೇವರ ಮೇಲೆ ಭರವಸೆ ಇಡಬೇಕು. ದೇವರೇ ನಮಗೆ ಪ್ರಸನ್ನನಾಗಿದ್ದಾರೆ, ದೇವರೇ ನಮಗೆ ಸಿಕ್ಕಿದ್ದಾರೆ, ದೇವರೇ ನಮ್ಮನ್ನು ನಡೆಸುವವರಾಗಿದ್ದಾರೆ. ಅಂದರೆ ಇತರರ ಮೂಲಕ ತಿಳಿಸುವುದು ದೇವರು. ನನಗೆ ಅವರು ತಿಳಿಸಿದರು, ಇವರು ತಿಳಿಸಿದರು, ಅವರ ಆಶೀರ್ವಾದ, ಇವರ ಆಶೀರ್ವಾದ, ಅವರು ಗುರು, ಇವರು ಸ್ವಾಮೀಜಿ, ಇವರು ಪಾಸ್ಟ್ರು, ಇವರು ಫಾದರು, ಇವರು ಪೂಜಾರಿ ಅಂತ ಹೇಳಿಕೊಂಡು ಹೋಗಿ ಅವರಿಗೆ ಅವರ ಕಾಲಿಗೆ ಬೀಳಲೇಬಾರದು. ಅವರ ಮುಖಾಂತರ ದೇವರು ಮಾಡಿದ ಕಾರ್ಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಎರಡನೇ ವಚನ, ನನ್ನನ್ನು ತೊರೆದು ಮನಸ್ಸು ಬಂದ ಹಾಗೆ ದುರ್ಮಾರ್ಗದಲ್ಲಿ ನಡೆಯುವ ಜನರನ್ನು ನಾನು ದಿನವೆಲ್ಲ ಕೈ ಚಾಚಿ ಕರೆದೆನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರನ್ನು ಅರಿಯದ ಸಮಯದಲ್ಲಿ ದುರ್ಮಾರ್ಗ ಅಂದರೆ 10 ಆಜ್ಞೆಗಳಿಗೆ ಅವಿಧೇಯರಾಗಿ ಲೋಕದ ವಿಷಯದಲ್ಲಿ ನಾನಾ ರೀತಿ ಕೆಟ್ಟದಲ್ಲಿ ತಿನ್ನೋದು, ಕುಡಿಯೋದು, ಮಾತುಗಳು, ಪ್ರತಿಯೊಂದು ಕೆಲಸ ಕಾರ್ಯಗಳು ಎಲ್ಲವೂ ಕೆಟ್ಟವುಗಳಾಗಿದ್ದು ಸರ್ವನಾಶಕ್ಕೆ ಹೋಗಿದ್ದೆವು. ಆ ಸಂದರ್ಭದಲ್ಲಿ ದೇವರು ಇತರರ ಯಾರ ಮುಖಾಂತರ ತಿಳಿಸ್ಬೇಕೋ, ಯಾರ ಮುಖಾಂತರ ನಮಗೆ ದರ್ಶನ ಕೊಡಬೇಕೋ ನಮಗೆ ಕೊಟ್ಟು ದೇವರೇ ನಮ್ಮನ್ನು ಎಚ್ಚರಿಸಿದರು, ಎಚ್ಚರಿಸ್ತಲೇ ಇದ್ದಾರೆ, ಹುಡುಕಿಕೊಂಡು ಬಂದರು, ನಮಗೆ ಸಿಕ್ಕಿದರು. ಹೀಗಿರುವಾಗ ನಮ್ಮನ್ನು ಇವತ್ತು ಕೂಡ ಪ್ರತಿ ದಿವಸ ದೇವರು ಕೈ ಚಾಚಿ ಕರೆಯವನಾಗಿದ್ದಾನೆ. ಇಗೋ ನನ್ನ ತರುಣಿ, ನನ್ನ ತರುಣನೇ, ನನ್ನ ಮಗನೇ, ನನ್ನ ಮಗಳೇ, ಬನ್ನಿರಿ, ನನ್ನ ಮಾತನ್ನ ಕೇಳಿರಿ, ಆ ಮೃಷ್ಟಾನ್ನವನ್ನು ಉಂಡು ಸಂತೋಷವನ್ನ ಪಡೀರಿ, ನಿಮ್ಮ ದುಡಿತವನ್ನ ಯಾಕೆ ನೀವು ಸುಮ್ಮನೆ ವೆಚ್ಚ ಮಾಡ್ತೀರಿ, ಆ ಒಳ್ಳೆ ಆಹಾರವಲ್ಲದಕ್ಕೆ ಯಾಕೆ ವೆಚ್ಚ ಮಾಡ್ತೀರಿ, ಯಾಕೆ ಕ್ರಯ ಕೊಟ್ಟು ತಗೊಳ್ತೀರಿ ನೀವು? ಖಂಡಿತವಾಗಿ ಏನು ಹಣ ಇಲ್ಲದವನು ನನ್ನ ಬಳಿಗೆ ಬರಲಿ, ನೀರನ್ನ ಕೊಂಡುಕೊಳ್ಳಿರಿ ಉಚಿತವಾಗಿ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರೇ ನಮ್ಮನ್ನು ಹುಡುಕಿಕೊಂಡು ಬಂದರು, ದೇವರೇ ನಮ್ಮನ್ನು ನಡೆಸ್ತಾ ಇದ್ದಾರೆ. ಪ್ರತಿ ದಿವಸ ನಮ್ಮನ್ನು ಏನ್ ಮಾಡ್ತಾ ಇದ್ದಾರೆ ದೇವರು? ಕೈ ಚಾಚಿ ಕರೆಯುತ್ತಾ ಇದ್ದಾರೆ. ನನ್ನನ್ನು ತೊರೆದು ಮನಸ್ಸು ಬಂದ ಹಾಗೆ ದುರ್ಮಾರ್ಗದಲ್ಲಿ ನಡೆಯುವ ಜನರನ್ನು ದೇವರು ಯಾರನ್ನ ಬೇಕೋ, ಅವರು ಎಂಥ ಪಾಪಿಷ್ಠರಾಗಲಿ ಎಂಥವರೇ ಆಗಲಿ, ದೇವರಿಗೆ ಬೇಕಾದವರನ್ನ ದೇವರಿಗೆ ಬಿಡುಗಡೆ ಮಾಡ್ತಾರೆ. ಅವರನ್ನು ಸತ್ಯ ಯಾವುದೇ ಧರ್ಮ ಯಾವುದೇ ಗ್ರಂಥಗಳಲ್ಲಿ ಕೂಡ ಸತ್ಯ ಸುವಾರ್ತೆಯನ್ನು ಸಾರಿಸುವವರಾಗಿದ್ದಾರೆ, ಗದರಿಸುವವರಾಗಿದ್ದಾರೆ, ಎಚ್ಚರಿಸುವವರಾಗಿದ್ದಾರೆ. ಹಾಗಿರುವಾಗ ನಾವು ಮತ್ತೆ ದೇವರನ್ನೇ ಹಿಂಬಾಲಿಸಬೇಕು. ಇದು ನಾನು ಕೂಡ ಇದಕ್ಕೊಂದು ಬಹಳ ಸಲ ನನ್ನ ಸಾಕ್ಷಿಯನ್ನ ಮಾತನ್ನ ಕೇಳಿದ್ದೀರಿ. ಇದಕ್ಕೂ ಕೂಡ ದೇವರೇ ಕಾರಣ ಹೊರತು ನಾನು ಕೂಡ ಮನಸ್ಸು ಬಂದಾಗೆ ನಡೆದಂತ ಮನುಷ್ಯ ಆಗಿದ್ದೇನೆ. ಪಾಪ ಬಹಳ ಪಾಪ ಮಾಡಿ ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗಿ 30 ವರ್ಷ ಆಗ್ಬೇಕಾಗಿತ್ತು. ದೇವರು ಇತ್ತು, ದೇವರ ಸಾಕ್ಷಿಯನ್ನಾಗಿ ಬೋಧಕನನ್ನಾಗಿ ಮಾರ್ಪಡಿಸಿದರು. ದೇವರ ನಾಮಕ್ಕೆ ಸ್ತೋತ್ರ.
ಇದುವೇ ದೇವರ ಪ್ರೀತಿ. ಯಾರು ಬೇಕೋ ಅವರನ್ನೇ ಆರಿಸಿಕೊಂಡು ಸತ್ಯ ಸುವಾರ್ತೆ ಅವರ ಬಾಯಲ್ಲಿ ಬರ್ತದೆ. ಯಾವುದೇ ಭೂಮಿ ಆಗಲಿ, ಮನೆ ಮಠ, ದೊಡ್ಡ ದೊಡ್ಡ ಗಾಡಿ, ಸ್ಟೈಲು, ಆ ಸ್ಟೈಲು ಈ ಸ್ಟೈಲು, ದೊಡ್ಡ ದೊಡ್ಡ ಮೊಬೈಲು, ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡೋದು, ಇಂಗ್ಲಿಷ್ ಮಾತಾಡೋರೇ ಪ್ರೀತಿ ಆಗಬೇಕು. ಇನ್ನು ಬರೀ ಹಣಕ್ಕಾಗಿ ಆಸೆ ಪಡೋದು, ಇವತ್ತು ನಾನಾ ರೀತಿ ದೇವರನ್ನ ಹೆಸರು ಹೇಳ್ಕೊಂಡು ಹಣ ಸಂಪಾದನೆ ಮಾಡುವಂಥದ್ದು, ಸುಳ್ಳು ಸುಳ್ಳು ಬೋಧನೆಯನ್ನ ಮಾಡುವಂಥದ್ದು, ಎಂಥವ್ರದ್ದಾಗುವುದೇ ಇಲ್ಲ. ದೇವರು ಕರೆದವರನ್ನ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾವುದೇ ಇಲ್ಲ ಇದ್ರೂ ದೇವರ ಸತ್ಯ ಸುವಾರ್ತೆಗಾಗಿ ಅವರ ಮನಸ್ಸು ಹಾತೊರೆಯುತ್ತದೆ. ಇಂಥವ್ರನ್ನು ನಮ್ಮಂಥವ್ರನ್ನು ದೇವರು ಏನ್ ಮಾಡ್ತಾ ಇದ್ದಾನೆ? ದೇವರು ಕೈ ಚಾಚಿ ಕರೆದಿದ್ದಾನೆ. ಹಾಗಿರುವಾಗ ನಾವು ದೇವರ ಮೇಲೆ ಭರವಸೆ ಇಡಬೇಕು, ಮನುಷ್ಯರ ಮೇಲೆ ಅಲ್ಲ. ಇದು ನಾಳೆಗೂ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದಂತ ಕೇಳುತ್ತಿರುವ ಅವರು ಕೂಡ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ಪಾಪ ಪರಿಹಾರ, ವಿಶೇಷವಾದ ಜ್ಞಾನ ಎಲ್ಲವೂ ನಿಮ್ಮಿಂದಲೇ ಸ್ವಾಮಿ. ಅವರು ನಿಮ್ಮ ಬಳಿಗೆ ಬಂದು ಸರಿಯಾಗಿ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರು ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು.